ಇನ್ನು ಕೆಲವರು ಇವರನ್ನು ಬಳಸಿಕೊಂಡು ಈ ಮಾಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮರ್ಡರ್ ಮಾಡಿದ ಬಗ್ಗೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ ವೈಯಕ್ತಿಕ ಕಾರಣಗಳು ಇರುವುದರಿಂದ ಸಿಟ್ಟು ಮೇಲೆ ಮಾಡಿರೋ ಮಾಡರ್ ಅಂತ ನಾವು ಹೇಳಕ್ಕೆ ಬರಲ್ಲ ವೈಯಕ್ತಿಕ ಕಾರಣಗಳು ಮೂರು ಜನರಿಗೆ ಇತ್ತು ಅದರಲ್ಲಿ ಸುಮಾರು ಜೆನ್ವಿನ್ ಮ್ಯಾಟ್ರಸು ಇದೆ ಶಾಸ್ತ್ರ ಸೈಂಟಿಫಿಕ್ಕಾಗಿ ಪ್ರಾಪರಾಗಿ ತನಿಖೆ ಇದೆ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಿಗೆ ಬೆಳಗ್ಗೆ ಹತ್ತು ಕಾಲಿಗೂ ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬವರದ್ದು ಆಗಿದೆ ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತು ರಾಡಿಂದ ಅಥವಾ ಇತರ ವೆಪನ್ಸಿಂದ ದಾಳಿ ಮಾಡಿರುವಂಥ ಮೂರು ಜನರನ್ನು ಆವಾಗ ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯ ಮುಂದೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ ಆರು ದಿನ ತೊಗೊಂಡಿದ್ದೀವಿ ಆ ತನಿಖಾ ವೇಳೆ ಇಂಟ್ರಗೇಷನಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ ಮೊದಲನೇದಾಗಿ ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನರನ್ನು ಐಡೆಂಟಿಫೈ ಮಾಡಿ ಇನ್ನೂ ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ ಇದು ವೈಯಕ್ತಿಕ ಕಾರಣಗಳು ಈಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ ನನ್ನ ಹೆಂಡತಿಯನ್ನು ತುಂಬ ಕಿರಿಕುಳ ಕೊಟ್ಟಿದ್ದಕ್ಕೆ ಆಗಿದೆ ಅಂತ ಆ್ಯಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೈಫು ಮತ್ತು ಫೈಜಲ್ ದ ಹೆಂಡತಿ ರಿದಾ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಟ ರೆಕಾರ್ಡ್ಸಲ್ಲೂ ಮತ್ತು ಇದರಲ್ಲೂ ಕಂಡು ಬಂದಿದೆ ಹಾಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಇಲ್ವಂತ ನಾವು ಮತ್ತೆ ತನಿಖೆ ಮಾಡಿ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದುದು ಹೌದು ಬಟ್ ತುಂಬ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿಲ್ಲ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿದೆ ಈ ಘಟನಾ ಸ್ಥಳ ಘಟನೆ ಆಗಿದ ದಿನ ಬೆಳಗ್ಗೆ ಸೈಫುದ್ದೀನ್ ಮಂಗಳೂರು ಹೋಗ್ಲಿಕ್ಕಿತ್ತು ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವ್ರ ಮನೆ ಅವ್ರದ್ದು ಏನು ಕೊಡೋರು ಮನೆ ಇದೆ ಅಲ್ಲಿಗೆ ಇಲ್ಲಾದರೆ ಸೈಫ್ ಒಬ್ಬನಾಗಿ ಹೋಗೋ ಪ್ರಶ್ನೆನೇ ಇಲ್ಲ ಯೂಶ್ವಲಿ ಹೋಗಲ್ಲ ಅವ್ರ ಮೇಲೆ ಸುಮಾರು ಕೇಸ್ಗಳಿದ್ದರಿಂದ ಸುಮಾರು ಥ್ರಟ್ಗಳಿಗೆ ಅವರಿಗಿದ್ದರಿಂದ ಬಟ್ ಫೈಜಲ್ ಹೇಳಿದ್ದಾರೆ ನನ್ನ ವೈಫ್ ವೈಫ್ರಿಂದ ನಿಮಗೋಸ್ಕರ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡೋಕ್ಕೆ ಅವರು ಫೋನಲ್ಲಿ ವೃದ್ಧನಿಗೂ ಕಾಲ್ ಮಾಡಿದ್ದಾರೆ ವೃದ ಸಹ ಆಚೆಯಿಂದ ಹೌದು ನಾನು ಬರ್ತಾಯಿದ್ದೀನಿ ಅಂತ ಸೈಫುಗೆ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡು ಬಂದು ಮರ್ಡರ್ ಮಾಡಿದ ಬಗ್ಗೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ ಕನಿಷ್ಠ ಒಂದು ಸುಮಾರು ತಿಂಗಳಿಂದ ಇದ್ರದ್ದು ಸಂಚು ನಡೀತಾ ಇದ್ರೂ ಕನಿಷ್ಠ ಒಂದು ಲಾಸ್ಟು ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಿದಂತೂ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ ಇದೇನೋ ವೈಯಕ್ತಿಕ ಕಾರಣಗಳಿರುವುದರಿಂದ ಸಿಟ್ಟ ಮೇಲೆ ಮಾಡಿರೋ ಮಾಡರ್ ಅಂತ ನಾವು ಹೇಳಕ್ಕೆ ಬರಲ್ಲ ವೈಯಕ್ತಿಕ ಕಾರಣಗಳು ಮೂರು ಜನರಿಗಿತ್ತು ಇತ್ತು ಅದರಲ್ಲಿ ಸುಮಾರು ಜೆನ್ಯನ್ ಮ್ಯಾಟ್ರಸು ಇದೆ ಆದರೆ ಇದರ ಹಿಂದುಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಸೈಫನ್ನು ಮಾಡರ್ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದೆ ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ವೃದ್ಧ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಇನ್ನು ಮುಂದೆ ಅವರ ಹೆಸರು ವೃದ್ಧ ಅಂತ ಅಂತೇಳಿ ಬಟ್ಟು ಈ ಸಂಚು ಈ ಇಬ್ಬರದು ಲೆವೆಲಲ್ಲಿ ಮುಗ್ದಿಲ್ಲ ಆ್ಯಕ್ಚುಲಿ ಇನ್ನು ಮುಂದೆನೂ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತು ಕ್ಲಿಯರ್ ಆಗಿ ಇದರದ್ದು ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ನಮ್ಮ ತನಿಖೆಯಲ್ಲಿ ಕಂಡು ಬರಲಿಕ್ಕಿದೆ ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತು ಪ್ಲಾನಿಂಗ್ ಮಾಡಿರೋದು ಬಗ್ಗೆ ಈಗ ಒಂದು ಅಡಿಷನಲ್ ಅರೆಸ್ಟ್ ಆಗಿದೆ ಈಗಾಗಲೇ ನಮ್ಮ ಡಿ ವೈಸ್ ಪಿ ಉಡುಪಿ ಅವರ ನೇತೃತ್ವದಲ್ಲಿ ಮತ್ತೆ ಮಲ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ ಮತ್ತೆ ಫರ್ದರ್ ಡೀಟೇಲ್ಸ್ ಇನ್ನು ತನಿಖೆ ಮುಂದುವರೆದು ಮತ್ತೆ ಅದರಲ್ಲಿ ಪ್ರೋಗ್ರೆಸ್ ಆಗುವಾಗ ನಿಮಗೆ ಹೇಳ್ತೀನಿ ನನಗೆ ಇಷ್ಟ ನಂದಿನಿ ನಂದಿನಿ ಶುದ್ಧ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಅವರ ಪರಿಸ್ ಇರುವಂಥವ್ರದ್ದು ಸುಮಾರು ಅಭಿಪ್ರಾಯಗಳು ಬರ್ತಿದೆ ಅವರಿರ್ಬೋದು ಇರ್ಬೋದು ಅವೆಲ್ಲ ಕಿವಿ ಕೊಡಬೇಡಿ ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರಾಗಿ ತನಿಖೆ ನಡೆಯುತ್ತಾ ಇದೆ ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ನಾವು ಈ ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ ಕಾನೂನು ಮುಂದೆ ತರ್ತೀವಿ ಅಂತ ನಾನು ಈ ಹಂತದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ ವೈಯಕ್ತಿಕವಾಗಿ ಒಂದು ಹಂತ ತನಕ ಇತ್ತು ಬಟ್ ಅವಳು ಸಹ ಕೋಆಪರೇಟ್ ಮಾಡ್ತೇವೆ ಎಸ್ ಕನಿಷ್ಠ ಒಂದು ವರ್ಷದಿಂದ ನಮಗೆ ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತೀನಿ ಅಂತ ಸಂಚಿನಲ್ಲಿ ಫೈಜಲ್ ಇನ್ವಾಲ್ವ್ ಇದ್ದಾರೆ ಅಲ್ಲ ಸಂಚಿನಲ್ಲಿ ಫೈಜಲ್ಲು ಫೈಜಲ್ದು ಹೆಂಡತಿ ಇಬ್ಬರು ಜನ ಡೈರೆಕ್ಟ್ಲಿ ಪ್ಲಾನಿಂಗಲ್ಲಿ ಇನ್ವಾಲ್ವ್ ಇದ್ದಾರೆ ಅಟ್ಯಾಕ್ ಮಾಡಿದ ಮೂರು ಜನ ಫೈಜಲ್ ಮತ್ತೆ ಶರೀಫ್ ಮತ್ತು ಶುಕೂರ್ ಬರ್ತಾ ಇದ್ದೀನಿ ಅಂತ ಹೇಳಿದ ಆ ಮನೆಗೆ ಇವರು ಮೂರು ಜನ ಇರಲಿಲ್ಲ ಕಾರಲ್ಲಿ ಫೈಜಲ್ ಸೈಫು ಕರ್ಕೊಂಡು ಹೋಗಿದ್ದಾರೆ ಉಳಿದ ಇಬ್ಬರು ಜನ ಆರೋಪಿಗಳು ಆ ಮನೆಯಲ್ಲಿ ಹೈಡ್ ಮಾಡಿದ್ದಾರೆ ಅವ್ರಿಗೆ ಗೊತ್ತಿರಲಿಲ್ಲ ಸೈಫು ಗೊತ್ತಿರಲಿಲ್ಲ ಉಳಿದ ಇಬ್ಬರು ಜನ ಅಲ್ಲಿಗೆ ಬರ್ತಾರೆ ಅಂತ ಒಟ್ಟಿಗೆ ಉಳಿದವರು ಚೆನ್ನಾಗಿದ್ರು ಎಲ್ಲರೂ ಮಾಡಿದ ಮೂರು ಜನ ಸೈಫೋಟಿಗೆ ತುಂಬ ಚೆನ್ನಾಗಿದೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ